ವರ್ಗೀಕರಣ, ಕ್ಲಾಸಿಫಿಕೇಶನ್, ಸಬ್ ಕ್ಲಾಸ್ ಮಾಡಿ ಅಂತ ಡೈರೆಕ್ಷನ್ ಕೊಟ್ಟಿದ್ದಾರೆ.
ರೀಸೆಂಟ್ ಆಗಿ ಕೋರ್ಟ್ ಆರ್ಡರ್ ಕೊಟ್ಟಿದ್ದೇನು? ಒಳ ಮೀಸಲಾತಿ ಕೊಡೋದು ಕೊಟ್ಟಿಲ್ಲ.
ಇಲ್ಲ, ವರ್ಗೀಕರಣ ಮಾಡಿ. ಅದೇನೆ ಸ್ಟೇಟ್ ಆಫ್ ಪಂಜಾಬ್ ವರ್ಸಸ್ ರವೀಂದ್ರ ಸಿಂಗ್.
ಇದು ಹಳೆ ಪ್ರಕರಣ ಇಲ್ಲ, ರೀಸೆಂಟ್
ಅದೇ ಎಂಟನೇ ತಾರೀಕು, ಈಗ ಹೊಸ ಎಂಟನೇ ತಾರೀಕು, ಎಂಟನೇ ತಿಂಗಳು ಸರ್. ಒಂದು ಎಂಟಕ್ಕೆ ಜಡ್ಜ್ಮೆಂಟ್ ಬಂದೈತೆ ನೋಡಿ.
ಇದು ಇಂದಿರಾ ಸಾಹ್ನಿ.
ಒಳ ಮೀಸಲಾತಿ ಅಲ್ಲ, ವರ್ಗೀಕರಣ. ಇ ವಿ ಚಿನ್ನಯ್ಯಂದು ಕೇಸ್ನಲ್ಲಿ ಇ ವಿ ಚಿನ್ನಯ್ಯ ಐದು ಜನ ಜಡ್ಜ್ ಪಾಸ್ ಮಾಡಿದ್ರು ಅದನ್ನು. E V Chinnaiah versus Andhra Pradesh, A B C D ಮಾಡಿದ್ರು. ಯಾವ್ಯಾವ ಆಧಾರದ ಮೇಲೆ ಮಾಡಿದ್ರು? ಎಕನಾಮಿಕ್ಕು, ಎಂಪ್ಲಾಯ್ಮೆಂಟು ಅವ್ರಿಗೆ ಬರೋದಿಲ್ಲ ಅಂತೇಳಿ ಅವ್ರು ವರ್ಗೀಕರಣ ಮಾಡಿ ರಿಸರ್ವೇಷನ್ ಕೊಟ್ಬಿಟ್ರು. ಅದನ್ನು ಚಾಲೆಂಜ್ ಮಾಡಿದಾಗ ಐದು ಜನ ಜಡ್ಜ್ ಏನು ಬರೆದ್ರು? ಸಬ್ ಕ್ಲಾಸಿಫಿಕೇಶನ್ ಮಾಡೋಕ್ಕೆ ನೋಟಿಫಿಕೇಶನ್, ಹತ್ತೊಂಬತ್ತು ನೂರ ಐವತ್ತರ ನೋಟಿಫಿಕೇಶನ್ ಗೈಡ್ಲೈನ್ಸ್ ಇಲ್ಲ, ಆ ಥರ ನೀನು ಹಂಚಕ್ಕಾಗಲ್ಲ ರಿಸರ್ವೇಷನು. ಅದಕ್ಕೋಸ್ಕರ ಆ ಇ ವಿ ಚಿನ್ನಯ್ಯ ಕೇಸ್ ತೆಗೆದೇ ವರ್ಗೀಕರಣ ಮಾಡಿ ಅಂತ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಈ ನೂರ ಒಂದು ಕಮ್ಯುನಿಟಿ ದತ್ತಾಂಶ ತಗೊಳ್ತಾ ಇದ್ದರೆ.